ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಸ್ಫಟಿಕ ಕಲ್ಲು ತಗೊಂಡಿದ್ದೀನಿ ನಾನು. ಈ ಸ್ಫಟಿಕ ಕಲ್ಲು ನಿಮಗೆ ಗಂದಿಗೆ ಅಂಗಡಿನಲ್ಲೆಲ್ಲ ಸಿಗುತ್ತೆ. ಈ ಸ್ಫಟಿಕ ಕಲ್ಲು ನಮ್ಮ ಸ್ಕಿನ್ಗೂ ಒಳ್ಳೆಯದು ಮತ್ತು ಮನೆ ದೃಷ್ಟಿ ದೋಷಕ್ಕೂ ಸಹ ತುಂಬಾ ಒಳ್ಳೆಯದು. ನೋಡಿ, ಅದನ್ನು ತಗೊಂಡು ನಾನು ಇದು ಒಂದು ಪೀಸ್ ತಗೊಂಡು ಕುಟ್ ಪುಡಿ ಮಾಡ್ಕೊಳ್ಳಿ ಚೆನ್ನಾಗಿ. ಈ ಮಾಮೂಲಿ ನಾವು ಬೆಳ್ಳುಳ್ಳಿ ಏನಾದರೂ ಜಜ್ಜೋದಿರುತ್ತಲ್ಲ ಕುಟ್ಟಣಿಗೆ, ಅದರಲ್ಲಿ ಕುಟ್ಟಿ ಪುಡಿ ಮಾಡ್ಕೊಳ್ಳಿ. ಅಂದರೆ ನಾನು ಇದನ್ನು ಫಸ್ಟೇ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಈ ಥರ ಪುಡಿ ಮಾಡ್ಕೊಂಡಾದ್ಮೇಲೆ ನೀವು ಈ ಥರ ಹಿಂಗೆ ಸೋಸ್ಕೊಳ್ಳಿ. ಕಾಫಿ ಸೋಸೋ ಜಲ್ಡೆ ಇರುತ್ತಲ್ಲ, ಅದನ್ನು ಸೋಸ್ಕೊಂಡು ಈ ಥರ ನಾವು ಮುಖಕ್ಕೆ ಹಚ್ಚೋದ್ರಿಂದ ಪಿಂಪಲ್ ಕಲೆ ಆಗಿರ್ಬೋದು ಮತ್ತು ಬಂಗು ಇಂಥದ್ದೆಲ್ಲ ಸಮಸ್ಯೆಯಿಂದ ದೂರ ಆಗುತ್ತೆ. ಎಂಥದೇ ಸಮಸ್ಯೆ ಇದ್ರೂ ಮುಖದಲ್ಲಿ ಕಲೆ ಏನೇ ಇತ್ತು ಅಂದ್ರೂ ಹೋಗುತ್ತೆ. ಹಂಗಾಗಿ ನಾನು ಇದನ್ನು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಇದನ್ನು ಹಿಂಗೆ ಫಿಲ್ಟ್ರ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಮಾಡಿಕೊಂಡು ಇದಕ್ಕೆ ನೀವು ನಿಂಬೆಹಣ್ಣಾದರೂ ಹಾಕೋಬೋದು, ಇಲ್ಲ ಅಂದರೆ ಆಲೋವೆರಾ ಜೆಲ್ ಆದ್ರೂ ಹಾಕಿ ಕಲಿಸ್ಕೋಬೋದು. ಯಾಕೆಂದರೆ ನೀವು ಕುಟ್ಟಿ ಪುಡಿ ಮಾಡಿದ್ದಾಗ ಅದು ಸ್ವಲ್ಪ ಅರಳು ಅರಳು ಥರ ಇರುತ್ತಲ್ಲ, ನಾವು ಮುಖಕ್ಕೆ ಹಚ್ಬೇಕಾದ್ರೆ ಅದು ಒಂಥರ ಕುಯ್ಕೊಂಡಂಗೆಲ್ಲ ಆಗಬಾರ್ದು ಅಂತ ನಾನು ಈ ಥರ ಫಿಲ್ಟ್ರ್ ಮಾಡ್ಕೊತಾ ಇದ್ದೀನಿ. ಈ ಥರ ಫಿಲ್ಟ್ರ್ ಮಾಡಿಕೊಂಡ್ರೆ ಅದರಲ್ಲಿರೋದು ಈ ಹಸಿ ಹಿಟ್ಟು ಥರ ಇರುತ್ತೆ ನೋಡಿ, ಆ ಥರದ್ದು ಮಾತ್ರ ನಮಗೆ ಸಿಗುತ್ತೆ. ಇದು ಕಾಳು ಕಾಳು ಇರೋ ಅಂಥದ್ದೆಲ್ಲ ಹಾಗೆ ಸಪ್ರೇಟ್ ಆಗುತ್ತಲ್ಲ, ಅದಕ್ಕೆ ಅಂತಲೇ ನಾನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಆ ಬೌಲಲ್ಲಿ ನೋಡಿ ಸಾಕು, ಇಷ್ಟು ಇಷ್ಟು ಪೌಡ್ರ್ ಮಾಡ್ಕೊಂಡ್ರೆ ಸಾಕು, ಅದು ನುಣ್ಣಗೆ ಪೌಡ್ರ್ ಆಗಿರುತ್ತೆ. ಈಗ ಒಂದು ಚಿಕ್ಕ ಬೌಲಿಗೆ ಹಾಕ್ಕೊಂಡು ಇದನ್ನು ಕಲಸ್ಕೊಳ್ಳೋಣ. ಒಂದು ಇದನ್ನು ಹಚ್ಚಿ ಒಂದು ಹತ್ತು ನಿಮಿಷ ಬಿಟ್ರೂ ಸಾಕು, ಮುಖ ತುಂಬಾ ಶೈನಿಂಗ್ ಬರುತ್ತೆ. ಅದರಲ್ಲೂ ಎಂಥದ್ದೇ ಕಲೆ ಇದ್ರೂ ಸಹ ಹೋಗುತ್ತೆ. ಈಗ ಮೊಡವೆ ಗುಳ್ಳೆ ಆಗಿ ಕಲೆ ಹಂಗೆ ಉಳ್ಕೊಂಬಿಟ್ಟಿರುತ್ತೆ, ಏನೇ ಮಾಡಿದ್ರೂ ಹೋಗ್ತಾ ಇರೋದಿಲ್ಲ. ಇಂಥ ಸಮಸ್ಯೆಗೆ ಇದು ಏಳು ಮಾಡಿಸಿದಂತಹ ಮನೆಮದ್ದು. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊತಾ ಇದ್ದೀನಿ. ಅಂದರೆ ನೀವು ಇದಕ್ಕೆ ಆಲೋವೆರಾ ಆದ್ರೂ ಹಾಕೋಬೋದು. ನೋಡಿ, ಇದಕ್ಕೆ ಒಂದು ಎರಡನೇ ನಿಂಬೆ ರಸ ಹಿಂಡ್ಬಿಟ್ಟು ಚೆನ್ನಾಗಿ ಕಲಸಿ ಕಲಸ್ಬಿಟ್ಟು ಇದನ್ನು ಮುಖಕ್ಕೆ ಅಪ್ಲೈ ಮಾಡಿ. ಮುಖಕ್ಕೆ ಅಪ್ಲೈ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಕಾಲು ಗಂಟೆ ಬಿಟ್ಟು ಮುಖ ವಾಶ್ ಮಾಡ್ತು ಅಂದರೆ ತುಂಬ ಚೆನ್ನಾಗಿ ಶೈನಿಂಗ್ ಬರುತ್ತೆ ಮತ್ತು ಎಂಥದ್ದೇ ಕಲೆ ಇದ್ರೂ ಸಹ ಹೋಗುತ್ತೆ. ಈ ಸ್ಫಟಿಕ ಕಲ್ಲಿಂದ ತುಂಬಾ ಉಪಯೋಗ ಇದೆ. ಮತ್ತು ನಮ್ಮ ಸ್ಕಿನ್ನಿಗೂ ಒಳ್ಳೆಯದು, ಮತ್ತು ಮನೆಗೆಲ್ಲ ಕಟ್ಟುತ್ತಾರೆ, ದೃಷ್ಟಿದೋಷಕ್ಕೂ ಒಳ್ಳೆಯದು. ಇನ್ನು ಮತ್ತು ಈ ಸ್ಫಟಿಕನ ನಾವು ಸಣ್ಣದಾಗಿ ಪುಡಿ ಮಾಡಿಬಿಟ್ಟು ನೀರಲ್ಲಿ ಕಲಸ್ಬಿಟ್ಟು ಗಿಡಗಳಿಗೆ ಹಾಕಿದ್ರೂ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಗಿಡಗಳು. ನೋಡಿ, ನಾನು ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈ ಥರ ಚೆನ್ನಾಗಿ ಮಸಾಜ್ ಮಾಡಿ ಚೆನ್ನಾಗಿ ಅದನ್ನು ಹಚ್ಕೊಂಡು, ಈಗ ನಾವು ಸ್ಫಟಿಕ ಕಲ್ಲು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದು ಮತ್ತು ನಿಂಬೆ ರಸ ಎರಡನ್ನೂ ಮಿಕ್ಸ್ ಮಾಡಿ ಈ ಥರ ಚೆನ್ನಾಗಿ ಮಸಾಜ್ ಮಾಡಿ ಮಸಾಜ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡಿ. ಹತ್ತು ನಿಮಿಷ ಬಿಟ್ಬಿಟ್ಟು ತಣ್ಣೀರಲ್ಲಿ ಮುಖ ವಾಶ್ ಮಾಡಿದ್ರೆ ಎಷ್ಟು ಸಾಫ್ಟ್ ಆಗುತ್ತೆ ಅಂದರೆ ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮಗೇನೆ ಗೊತ್ತಾಗುತ್ತೆ, ವಾವ್ ಅಂತೀರ ನೀವೇನೆ. ಅಷ್ಟು ಚೆನ್ನಾಗಿ ಮುಖ ಶೈನಿಂಗ್ ಬರುತ್ತೆ ಮತ್ತು ಎಂಥದ್ದೇ ಕಲೆ ಇದ್ರೂ ಸಹ ಹೋಗುತ್ತೆ, ಮತ್ತು ಬಂಗು ಅದು ಸಹ ಹೋಗುತ್ತೆ. ನೋಡಿ, ನಾನು ಅಲ್ಲಿ ಕೈಗೆ ಹಚ್ಚಿ ತೋರಿಸ್ತಾ ಇದ್ದೀನಿ, ರಿಸಲ್ಟು ನಿಮ್ಮ ಕಣ್ಣೆದುರಿಗೆ ಕಾಣುತ್ತೆ. ನೋಡಿ, ಚೆನ್ನಾಗಿ ಈ ಥರ ಮಸಾಜ್ ಮಾಡಿಬಿಟ್ಟು, ಅಂದರೆ ನಾನು ಒಂದು ಕಾಟನ್ ಬಟ್ಟೆ ತಗೊಂಡು ಒರೆಸಿ ತೋರಿಸ್ತೀನಿ, ಅಲ್ಲೇ ರಿಸಲ್ಟ್ ಕಾಣಿಸ್ತಾ ಇದೆ ನಿಮಗೆ. ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಇದರಲ್ಲಿ. ಒಂದ್ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಇಷ್ಟು ಚೆನ್ನಾಗೆಲ್ಲ ರಿಸಲ್ಟ್ ಬರುತ್ತೆ ಅಂತ.
ಅದರಲ್ಲೂ ಮುಖದಲ್ಲಿ ಬೇಡದೇ ಇರೋಂತಹ ಕೂದಲೆಲ್ಲ ಇರುತ್ತೆ ನೋಡಿ, ಅದೂ ಸಹ ಹೋಗುತ್ತೆ. ಈಗ ನಾವು ಮುಖದಲ್ಲಿ ಬೇಡದೇ ಇರೋ ಕೂದಲಿಗೆಲ್ಲ ಬೇರೆ ಬೇರೆ ಎಲ್ಲ ಕ್ರೀಮೆಲ್ಲ ತಂದು ಹಚ್ಚೋ ಬದಲು ಈ ಥರ ಮನೇಲಿರೋದನ್ನೇ ಉಪಯೋಗಿಸೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟು ಸಹ ಸಿಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇವು ಬಲಗೈ ಯಾವ ಥರ ಇದೆ ಮತ್ತು ಇನ್ನೊಂದು ಕೈ ಯಾವ ಥರ ಇದೆ ನೋಡಿ. ಅಲ್ಲಿ ನೋಡಿ ಹಿಂದ್ಗಡೆ ಯಾವ ಥರ ಇದೆ ನೋಡಿ, ಇಲ್ಲಿ ನಾನು ಕ್ರೀಮ್ ಹಚ್ಚಿದ್ನಲ್ಲ ಅಲ್ಲಿ ಯಾವ ಥರ ಇದೆ ಅಂತ. ಈ ಸ್ಫಟಿಕ ಕಲ್ಲನ್ನ ಬಳಸೋದ್ರಿಂದ ಹಂಡ್ರೆಡ್ ಪರ್ಸೆಂಟು ರಿಸಲ್ಟ್ ಸಿಗುತ್ತೆ. ಒಂದು ಸರಿ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ವಾವ್ ಎಷ್ಟು ಚೆನ್ನಾಗಿದೆ ಅಂತವು. ನೋಡಿ, ಅಲ್ಲಿ ಕಣ್ಣೆದ್ರಿಗೇ ರಿಸಲ್ಟ್ ಸಿಗ್ತಾ ಇದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.